Hi friends, welcome back to my channel. ನಾನು ನಿಮ್ಮ ಸುಮಾ. ಇವತ್ತು ನಾನು ನಿಮಗೆ ಒಂದು ವರ್ಕ್ ಹಾಕಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಕಲರ್ನ ಯೂಸ್ ಮಾಡಿಕೊಂಡು, ಅಂದರೆ ಬ್ಲೌಸ್ ಕಲರು ಮತ್ತು ಸ್ಯಾರಿ ಕಲರ್ ಎರಡನ್ನೂ ಯೂಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮೆಹಂದಿ ಕಲರು ಅವ್ರದ್ದು ಸ್ಯಾರಿ ಬಂದ್ಬಿಟ್ಟು ಮೆಹಂದಿ ಕಲರು, ಅದಕ್ಕೆ ಬಂದ್ಬಿಟ್ಟು ಪಿಂಕ್ ಕಲರ್ದು ಬ್ಲೌಸು ಕೊಟ್ಟಿದ್ದಾರೆ. ಅದಕ್ಕೆ ಕಾಪರ್ ಜರಿ, ಇವಾಗ ಆಲ್ಮೋಸ್ಟ್ ಗೋಲ್ಡ್ ಜರಿ ಕಡಿಮೆ, ಕಾಪರ್ ಇಲ್ಲ ಸಿಲ್ವರ್ ಈ ಥರ ಬರುತ್ತೆ. ನಾನು ಹಂಗಾಗಿ ನಾನು ರನ್ನಿಂಗ್ ಸ್ಟಿಚ್ ಹಾಕೋತಾ ಇದ್ದೀನಿ ಇವಾಗ. ನೋಡಿ, ಆದಷ್ಟು ನಾನಿಲ್ಲಿ ರೌಂಡ್ ಶೇಪ್ನ ಹಾಕ್ಕೊಂಡಿದ್ದೀನಿ. ರನ್ನಿಂಗ್ ಸ್ಟಿಚ್ನ ಹಾಕೊಂಡು ಆಮೇಲೆ ನಾನು ಸ್ಯಾಟಿನ್ ಸ್ಟಿಚ್ನ ಹಾಕೋತೀನಿ. ಇವಾಗ ನಾನು ಏನು ಮಾರ್ಕ್ ಮಾಡಿದ್ದೀನಿ ರೌಂಡ್ ಶೇಪ್, ಆ ರೌಂಡ್ ಶೇಪ್ ಮೇಲೆ ನಾನು ರನ್ನಿಂಗ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಆಮೇಲೆ ನಾನು ಸ್ಯಾಟಿನ್ ಸ್ಟಿಚ್ನ ಹಾಕೋಬೇಕು. ಹಂಗಾಗಿ ನಾನು 4 ನಂಬರಲ್ಲಿ ಇಟ್ಕೊಂಡು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಡಿಸೈನ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇವಾಗ ನೋಡಿ, ಇಲ್ಲಿ ಸ್ಯಾಟಿನ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ನೀವು ನಿಮಗೆ ವಿಡ್ತ್ ಬಂದುಬಿಟ್ಟು ನಾನಿಲ್ಲಿ ನನ್ನ ಇದರಲ್ಲಿ ಯಾವಾಗೂ ನಾನು 4 ತೊಗೋತೀನಿ, ನೀವು ಬೇಕಾದರೆ 5 ತೊಗೊಂಡು ಮಾಡ್ಕೋಬೋದು, ಸ್ವಲ್ಪ ವಿಡ್ತ್ ಅಗಲ ಬರುತ್ತೆ. ಹಂಗಾಗಿ ನಾನು ಯಾವಾಗಲೂ 4 ತೊಗೊಳ್ಳೋದು ಇದಕ್ಕೆ. ಇವಾಗ ನಾನು ಏನು ಮಾರ್ಕ್ ಹಾಕ್ಕೊಂಡಿದ್ದೀನಿ, ಆ ಮಾರ್ಕ್ ಮೇಲೆ ಸ್ಯಾಟಿನ್ ಸ್ಟಿಚ್ನ ಹಾಕೋ ಬರಬೇಕು. ನಾನು ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ ಫ್ರೆಂಡ್ಸ್, ಎಲ್ಲ ಫುಲ್ಲು ಡೀಟೇಲಾಗಿ ತೋರ್ಸೋಕ್ಕೋದ್ರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಹಂಗಾಗಿ ಎಷ್ಟು ಫಾಸ್ಟ್ ಮೋಷನ್ ಅಂದರೆ ಫಾಸ್ಟಾಗಿ ಇಟ್ಟರು ಕೂಡ ನಿಮಗೆ ಅಂದರೆ ಬೋರ್ ಆಗುತ್ತೆ. ಹಂಗಾಗಿ ನಾನು ಸ್ವಲ್ಪ ಸ್ವಲ್ಪ ಸೆಂಟ್ರಲ್ಲಿ ಕಟ್ ಮಾಡಿದ್ದೀನಿ. ನಿಮಗೆ ಗೊತ್ತಾಗುತ್ತೆ ಎಲ್ಲಿ ನಾನು ಕಟ್ ಮಾಡಿದ್ದೀನಿ ಅಂತ. ವಿಡಿಯೋ ಸ್ಕಿಪ್ ಆಗಿಬಿಡುತ್ತೆ ನೋಡಿ. ಇವಾಗ ಇಲ್ಲಿ ಸ್ವಲ್ಪ ಕಟ್ ಮಾಡಿದ್ದೀನಿ. ನಾನು ಎಂಡಿಂಗಲ್ಲಿ ಮಾತ್ರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆದಷ್ಟು ನೀಟಾಗಿ ಫಿಲ್ನ ಮಾಡ್ಕೊಳ್ಳಿ, ಎಲ್ಲೂ ಕೂಡ ಗ್ಯಾಪ್ನ ಬಿಡದೇ ಇರೋ ಥರ. ವರ್ಕಲ್ಲಿ ಏನು ಗೊತ್ತಾ, ನಾವು ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನು ಈ ವರ್ಕ್ ಲಾಸ್ಟ್ ಎಂಡಿಂಗ್ವರೆಗೂ ನೋಡ್ತೀರಲ್ವ, ನಿಮಗೆ ಏನು ಅನ್ನಿಸ್ತು ವರ್ಕ್ ಬಗ್ಗೆ ಅನ್ನೋದನ್ನ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಆದಷ್ಟು ವೀಡಿಯೋನ ಫುಲ್ಲು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ವಾಚ್ನ ಮಾಡಿ ಫ್ರೆಂಡ್ಸ್. ಹೊಸ್ದಾಗಿ ನೋಡ್ತಿದ್ದೀರಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇವಾಗ ನಾನಿಲ್ಲಿ ಪೈಪಿಂಗ್ ದಾರಾನ ಹಾಕೋತಾ ಇದ್ದೆ. ನನ್ನ ಹತ್ರ ಸ್ವಲ್ಪ ಇದಕ್ಕಿಂತ ಸಣ್ಣ ಪೈಪಿಂಗ್ ದಾರ ಇತ್ತು. ನಾನು ಈ ಸಲ ಸ್ವಲ್ಪ ಮೆಟೀರಿಯಲ್ ಖಾಲಿ ಆದಮೇಲೆ ಮೆಟೀರಿಯಲ್ ತರುವಾಗ ಇವಾಗ ಇಲ್ಲೇ ಸ್ವಲ್ಪ ದಪ್ಪದೇ ತೊಗೊಂಡಿದ್ದೀನಿ. ನೋಡೋಣ, ಇದು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು, ಯಾವ ಥರ ಬರುತ್ತೆ ಅಂತ ಗೊತ್ತಾಗುತ್ತಲ್ಲ. ನನಗೇನೋ ಸ್ಟಿಚ್ ಮಾಡುವಾಗಲೇ ತುಂಬ ಚೆನ್ನಾಗಿದೆ ಅನ್ನಿಸ್ತು, ಡಿಸೈನ್ ಚೆನ್ನಾಗಿ ಬರುತ್ತೆ ಅನ್ನಿಸ್ತು. ಇವಾಗ ಸ್ವಲ್ಪ ಒಂದು 1/4 ಇಂಚು ಗ್ಯಾಪ್ನ ಬಿಟ್ಕೊಂಡು ನೀವು ಈ ಥರ ಸ್ಟಿಚ್ಚನ್ನ ಹಾಕೋಬೇಕಾಗುತ್ತೆ. ಯಾಕೆ ಅಂದರೆ ಮತ್ತೆ ನಾವು ಒಂದು ಬಾಲ್ ಚೈನ್ ಆ್ಯಡ್ ಮಾಡಬೇಕು. ಸ್ಟೋನ್ ಚೈನ್ ಹಾಕಂಗಿದ್ರೆ ನಾವೇನು ಪೈಪಿಂಗ್ ದಾರ ಹಾಕಿ ಡಿಸೈನ್ ಮಾಡೋ ಅವಶ್ಯಕತೆ ಇರಲ್ಲ. ಇಲ್ಲ ಎರಡೂ ಮಾಡ್ಬೋದು, ತುಂಬ ಗ್ರ್ಯಾಂಡಾಗಿ ಬರುತ್ತೆ. ಇವಾಗ ನಾನು ತೋರಿಸಿದ್ದೀನಿ ಆಲ್ರೆಡಿ ನಿಮಗೆ, ಎರಡೂ ಹಾಕ್ಕೊಂಡು ಯಾವ ಥರ ಮಾಡೋದು ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸಿದ್ದೀನಿ. ಹಾಗಾಗಿ ಇವಾಗ ನೋಡಿ, ನಾನು ಹೇಳಿದ್ನಲ್ವ ಮೆಹಂದಿ ಕಲರ್ ದಾರ ಯೂಸ್ ಮಾಡ್ಕೊತಾ ಇದ್ದೀನಿ. ಸ್ಯಾರಿ ಒಂದು ಅದೇ ಕಲರ್ ಇದೆ ಅಲ್ವಾ, ಹಂಗಾಗಿ ನೋಡಿ ಗೊತ್ತಾಗ್ತೈತೆ ನಿಮಗೆ ದಾರ ಯಾವ ಕಲರ್ ಇದೆ ಅಂತ. ಈ ಕಲರ್ ಸ್ಯಾರಿ ಬಂದ್ಬಿಟ್ಟು ಇವಾಗ ನಾನು ಅದೇ ಕಲರ್ ದಾರ ಹಾಕ್ಕೊಂಡು ಇವಾಗ ನಾನು ಅದೇ ಪೈಪಿಂಗ್ ದಾರದ ಮೇಲೆ ನಾನು ಸ್ಟಿಚ್ ಮಾಡಬೇಕು. ಇದನ್ನು 5ಅಲ್ಲಿ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಈಗ 1 to 5ವರೆಗೂ ನಂಬರ್ ಇರುತ್ತಲ್ವ, 5ಅಲ್ಲಿ ಇಟ್ಕೊಂಡು ನಾನು ಇದನ್ನು ಮಾಡ್ತಾಯಿದ್ದೀನಿ. ವಿಡ್ತು ಸ್ವಲ್ಪ ದೊಡ್ಡದಾಗಿ ಬರುತ್ತೆ, ಹಂಗಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫಿನಿಶಿಂಗ್ ಅಂತ. ಇದನ್ನು ಕೂಡ ಅಷ್ಟೇ ಫ್ರೆಂಡ್ಸ್, ಆದಷ್ಟು ನೀಟಾಗಿ ಫಿಲ್ ಮಾಡ್ಕೋಬೇಕು. ನಿಮಗೆ ಒಂದು ನೋಡ್ಕೊಳ್ಳಿ, ಒಂದೊಂದು ಇಂಚು ಆ ಥರ, ಇಲ್ಲ 1.5 ಇಂಚು ಈ ಥರ ಮಾಡ್ಕೋಬೋದು ನೀವು, ಇಲ್ಲ ಇನ್ನೂ ತುಂಬ ಹತ್ತತ್ರ ಕೂಡ ಮಾಡ್ಕೋಬೋದು. ನಾನಿಲ್ಲಿ 1 ಇಂಚ್ ಗ್ಯಾಪಲ್ಲಿ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ಸೆಂಟರ್ಗೆ ಪಿಂಕ್ ಕಲರ್ ಯೂಸ್ ಮಾಡ್ಕೊತಾ ಇದ್ದೀನಿ. ನನಗೆ ಅವರು ಸಿಂಗಲ್ ಸಿಂಗಲ್ ಅಂತಲೇ ಹೇಳಿರಲಿಲ್ಲ, ಅಥವಾ ಕಾಂಟ್ರಾಸ್ಟಾಗಿ ಹಾಕಿ ಅಂತಲೂ ನನಗೆ ಹೇಳಿರಲಿಲ್ಲ. ಬಟ್ ನಾನೇ ನನ್ನ ಓನಾಗಿ ಹಾಕ್ತಾಯಿದ್ದೀನಿ. ಆದರೆ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ವೀಡಿಯೋಗೆ ಹೆಂಗೆ ಅನ್ನಿಸ್ತಾಯಿದೆ ಗೊತ್ತಿಲ್ಲ, ರಿಯಲ್ ನೋಡೋಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಸ್ಲೀವ್ಸ್ ಡಿಸೈನ್ ಮಾಡುವಾಗಲೂ ನಾನು ನಿಮಗೆ ವೀಡಿಯೋ ಮಾಡ್ಕೊತೀನಿ, ಆವಾಗ ಸ್ಲೀವ್ಸ್ ಡಿಸೈನ್ದು ವೀಡಿಯೋ ಹಾಕ್ತೀನಿ ನಾನು ನಿಮಗೆ.
ಇವಾಗ ನೋಡಿ, ನಾನು ಈ ಥರ ಅದೇ ದಾರ ಸ್ಯಾರಿ ಕಲರ್ ದಾರದಲ್ಲಿ ಈ ಥರ ಒಂದೊಂದು ಇಂಚಿಗೆ ಈ ಥರ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸಾರಿ, ದಾರದಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಪಿಂಕ್ ಕಲರ್ ಕೂಡ ದಾರನ ನಾನು ಸೆಂಟ್ರಲ್ಲಿ ನಾನು ತೊಗೋತೀನಿ. ನಿಮಗೆ ಗೊತ್ತಾಗುತ್ತೆ ಇವಾಗ ಪಿಂಕ್ ಕಲರಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ನಾವು ಫುಲ್ಲು ನಾನು ಮುಂಚೆ ಹೇಳ್ದಂಗೆ ಕಂಟಿನ್ಯೂ ಆಗಿ ತೋರ್ಸೋಕ್ಕೋದ್ರೆ ನಿಮಗೂ ಬೋರ್ ಆಗುತ್ತೆ ಫ್ರೆಂಡ್ಸ್. ಮತ್ತು ದಾರಗಳು ಕೂಡ ಅಲ್ಲ, ಸಾರಿ, ನಿಮಗೂ ಕೂಡ ಬೋರ್ ಆಗುತ್ತೆ. ಫುಲ್ಲು ನಮಗೂ ಕೂಡ ತುಂಬಾ ಎಡಿಟ್ ಮಾಡೋಕ್ಕೆ ತುಂಬಾ ಕಷ್ಟನೂ ಆಗುತ್ತೆ ಅಂತ ಹೇಳ್ಬೋದು. ಎಷ್ಟಕ್ಕೆ ಅಂತ ವಾಯ್ಸ್ ಓವರ್ ಕೊಡೋಕ್ಕಾಗುತ್ತೆ. ಹಂಗಾಗಿ ನಮಗೆ ಸ್ವಲ್ಪ ನಿಮಗೂ ಅದು ಅರ್ಥ ಆಗಬೇಕು, ನಮಗೂ ಈಸಿ ಆಗಬೇಕು. ಹಂಗಾಗಿ ನಾವು ಈ ಥರ ವಿಡಿಯೋನ ಎಡಿಟ್ನ ಮಾಡ್ತೀವಿ. ಹಿಂಗಾಗಿ ಫ್ರೆಂಡ್ಸ್ ನೋಡಿದ್ರಲ್ಲ, ಇವಾಗ ಪಿಂಕ್ ಕಲರ್ ದಾರ ಮತ್ತು ಮೆಹಂದಿ ಕಲರ್. ಇದು ನಿಮಗೆ ಗೋಲ್ಡ್ ಅನಿಸುತ್ತೆ, ಬಟ್ ಗೋಲ್ಡ್ ಅಲ್ಲ ಇದು, ತುಂಬಾ ಚೆನ್ನಾಗಿದೆ. ಅಂದರೆ ನಿಮಗೆ ನಂಗೆ ವೀಡಿಯೋದಲ್ಲಿ ನಿಮಗೆ ಹೆಂಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ರಿಯಲಾಗಿ ನೋಡೋಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಇದು ಡಿಸೈನು ರಿಯಲಾಗಿ ನೋಡೋಕ್ಕೆ ತುಂಬಾ ಅಟ್ರಾಕ್ಟಿವ್ ಆಗಿದೆ ಅಂತ ಹೇಳ್ಬೋದು. ಇದು ನಾನು ಇದ್ರ ಶಾರ್ಟ್ಸ್ ಹಾಕಿದ್ದೀನಿ ನೋಡಿ ನೀವು, ಅದ್ರದ್ದು ನಿನ್ನೆ ಇದ್ರದ್ದು ಶಾರ್ಟ್ಸ್ ವಿಡಿಯೋ ಹಾಕಿದ್ದೀನಿ. ಈಗ ಇದು ಸೆಂಟರ್ಗೆ ಕರೆಕ್ಟಾಗಿ ನಾನು ಗೋಲ್ಡ್ ಕಲರಲ್ಲಿ ಈ ಥರ ಕೂರಿಸ್ಕೋತಾ ಇದ್ದೀನಿ. ಏನು ಗೊತ್ತಾ, ಥ್ರೆಡ್ ವರ್ಕಲ್ಲಿ ನಾವು ವರ್ಕ್ ಮಾಡ್ದಂಗೆ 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 ತುಂಬ ಲುಕ್ಕು ತುಂಬಾ ಚೇಂಜ್ ಆಗುತ್ತೆ ಅಂತ ಹೇಳ್ಬೋದು. ಹಂಗಾಗಿ ಈ ಥರ ನಾವು ಈ ಥರ ಗೋಲ್ಡ್ ಕಲರ್ ಇದರಲ್ಲಿ ಹೆಡ್ಜಿಗೆ, ಅಂದರೆ ನಾನು ಎರಡು ಕಲರ್ ಹಾಕಿದ್ದೀನಲ್ಲ, ಅದರ ಎಡ್ಜಿಗೆ ನಾವು ಈ ಥರ ವರ್ಕ್ನ ಮಾಡ್ತಾಯಿದ್ದೀನಿ. ಸೇಮು 5ಅಲ್ಲೇ ಇಟ್ಬಿಟ್ಟೆ ಮಾಡ್ತಾಯಿದ್ದೀನಿ, ಯಾಕೆಂದರೆ ನಾನು ವಿಡ್ತು 5ನೇ ಇಟ್ಟಿದ್ದೀನಲ್ವ, ಹಂಗಾಗಿ.
ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಆದಷ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೊಸ್ದಾಗಿ ನೋಡ್ತಾ ಇರೋರೆಲ್ಲ. ನಿಮಗೂ ನೋಟಿಫಿಕೇಷನ್ ಬಂದಾಗೆಲ್ಲ ನಿಮಗೂ ಯೂಸ್ ಆಗುತ್ತೆ. ನೀವು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೂ ಕೂಡ ಯೂಸ್ ಆಗುತ್ತೆ, ಸಬ್ಸ್ಕ್ರೈಬ್ ಇನ್ಕ್ರೀಸ್ ಆಗ್ತಾರೆ. ಹಂಗಾಗಿ ನೋಡಿದ್ರಲ್ವ, ಇವಾಗ ನಾನು ಈ ಥರ ಗೋಲ್ಡ್ ಕಲರ್ ಹಾಕಿದ್ಮೇಲೆ ಇನ್ನೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇವಾಗ ನೋಡಿ, ನಾನು ಗೋಲ್ಡ್ ಲೇಸ್ನ ನಾನು ಇಲ್ಲಿ ಸ್ಟಿಚ್ನ ಮಾಡ್ತಾಯಿದ್ದೀನಿ. 2 ನಂಬರಲ್ಲಿ ಇಟ್ಬಿಟ್ಟು ನಾನು ಸ್ಟಿಚ್ನ ಮಾಡ್ತೀನಿ. ನೋಡಿ, ಎಲ್ಲೂ ಕೂಡ ಒಂದು ಚೂರು ಕೂಡ ಎಲ್ಲೂ ಕಟ್ ಆಗದೆ ಇರೋ ಥರ ಈಸಿಯಾಗಿ ಈ ಥರ ನೀವು ಬಾಲ್ ಚೈನ್ನ ಸ್ಟಿಚ್ ಮಾಡ್ಕೋಬೋದು. Gold colour ball chain. ಕೆಲವೊಂದು ಟೈಮು ದಾರ ಅಂದ್ಬಿಡ್ತೀವಿ ಫ್ರೆಂಡ್ಸ್, ಆದಷ್ಟು ಕ್ಷಮೆ ಇರಲಿ. ಕೆಲವೊಂದು ಟೈಮು ಬಾಲ್ ಚೈನ್ನ ದಾರ ಅಂದಿರ್ತೀವಿ, ದಾರನ ಬಾಲ್ ಚೈನ್. ಕೆಲವೊಂದು ಈ ಥರ ವಾಯ್ಸ್ ಓವರ್ ಕೊಡುವಾಗ ಈ ಥರ ಎಲ್ಲ ಆಗ್ಬಿಡುತ್ತೆ. ಹಂಗಾಗಿ ಇವಾಗ ನೋಡಿ ಕರೆಕ್ಟಾಗಿ ನಾನು ಹೌದು, ನಾವೇನು ಫಸ್ಟು ರನ್ನಿಂಗ್ ಸ್ಟಿಚ್ ಹಾಕ್ಕೊಂಡಿದ್ದೀವಲ್ವ, ಆ ರನ್ನಿಂಗ್ ಸ್ಟಿಚ್ಚಿಗೆ ಪಕ್ಕ ಬರಬೇಕು ಅದು ಇನ್ನು ಬಾಲ್ ಚೈನು. ಅದಕ್ಕೆ ನಾವು ಇದು ಸ್ಟಿಚಿಂಗಿಗೆ ಯೂಸ್ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರನೇ ನಾವು ಇದನ್ನು ಹಾಕಿರ್ತೀವಿ. ನೋಡಿ, ಇವಾಗ ಕರೆಕ್ಟಾಗಿ ಆಯಿತು. ಇವಾಗ ಇನ್ನೊಂದು 2 ಲೇಯರು ಕೂಡ ಅದೇ ಥರ ಸ್ಟಿಚ್ ಮಾಡ್ಕೋಬೇಕು, ಸೇಮ್ ಮೆಥಡು. ಇವಾಗ ಅದನ್ನು ಕೂಡ ಅದೇ ಥರ ಸ್ಟಿಚ್ನ ಮಾಡ್ಕೊಳ್ಳೋಣ 2 ಲೇಯರಲ್ಲಿ. ಫ್ರೆಂಡ್ಸ್, ಆದಷ್ಟು ಈ ವಿಡಿಯೋನಲ್ಲಿ ಒಂದು ಇನ್ಫಾರ್ಮೇಷನ್ನು ನಿಮಗೆ ವಿಶ್ವಕರ್ಮ ಕಾರ್ಡ್ ಬಗ್ಗೆ ನಿಮಗೆ ಆಲ್ಮೋಸ್ಟ್ ಕೆಲವು ಜನಕ್ಕೆ ಗೊತ್ತಿರುತ್ತೆ, ಕೆಲವು ಜನಕ್ಕೆ ಗೊತ್ತಿರಲ್ಲ. ಆದಷ್ಟು ನಿಮಗೆ ಇದು ಎಲ್ಲ ಕ್ಯಾಸ್ಟವರು ಕೂಡ ಮಾಡಿಸ್ಬೋದು, ವಿಶ್ವಕರ್ಮ ಅಪ್ಲಿಕೇಶನ್ ಹಾಕಿಸ್ಬೋದಲ್ಲ, ನಿಮ್ಮ ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ವಿಚಾರಿಸಿ ವಿಶ್ವಕರ್ಮಕ್ಕೆ ನಮ್ಮ ಸ್ಕೀಮಿಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಹೋಗಿ ನಿಮಗೂ ಕೂಡ ಇದು ಯೂಸ್ ಆಗುತ್ತೆ ಎಲ್ಲರಿಗೂ. ನಮಗೆ ಟೂಲ್ಸ್ ಕಿಟ್ಟು ಮತ್ತು ಇವಕ್ಕೆಲ್ಲ ಟ್ರೈನಿಂಗಿಗೆ ಎಲ್ಲ ಕೂಡ ಅಮೌಂಟ್ ಕೊಡ್ತಾರೆ. ಮತ್ತು ನಮಗೆ ಲೋನ್ ಕೂಡ ತುಂಬಾ ಕಡಿಮೆ ದರ, ಬಡ್ಡಿ ದರದಲ್ಲಿ ನಮಗೆ ಲೋನ್ ಕೂಡ ಕೊಡ್ತಾರೆ. ಹಾಗಾಗಿ ಫ್ರೀ ಮಿಷನ್ಗಳು ಕೂಡ ಕೊಡ್ತೀನಿ ಅಂತ ಹೇಳಿ ಕೊಡ್ತಾರಂತೆ. ನನಗೂ ಸ್ವಲ್ಪ ನಾನು ತಿಳ್ಕೊಂಡಿರೋ ಪ್ರಕಾರ ನಾನು ಇದೇ ವಿಡಿಯೋನಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಆದಷ್ಟು ನೀವು ಇದನ್ನು ನೀವು ಉಪಯೋಗ ಮಾಡ್ಕೊಳ್ಳಿ, ಎಲ್ಲರಿಗೂ ಯೂಸ್ ಆಗುತ್ತೆ ಇದು. ಮಾಡಿಸಿ ನೀವು ಲೋನ್ ತಗೋತಿರೋ ಬಿಡ್ತಿರೋ ಅಥವಾ ಒಂದು 5 ಡೇಸ್ ಮಾತ್ರ ನೀವು ಟ್ರೈನಿಂಗ್ ಹೋಗ್ಬೇಕಂತೆ. ಇವಾಗ ನಾನು ವಿಶ್ವಕರ್ಮಕ್ಕೆ ಅಪ್ಲಿಕೇಶನ್ ಹಾಕಿ ಬಂದಿದ್ದೀನಿ.
ನಮಗೆ ಕಾರ್ಪೊರೇಷನಿಂದ ಫೋನ್ ಕೂಡ ಕಾಲ್ ಕೂಡ ಮಾಡಿ ಎಲ್ಲ ಕನ್ಫರ್ಮ್ ಕೂಡ ಮಾಡ್ಕೊಂಡಿದ್ದಾರೆ. ನನಗೆ ನಾನು ಹಾಕಿ ಬಂದು ನೆಕ್ಸ್ಟ್ ಡೇಗೆ ನನಗೆ ಕಾಲ್ ಮಾಡಿ ನೀವು ನಮಗೆ ಎಂಕ್ವೈರಿ ಎಲ್ಲ ಮಾಡಿದ್ರು. ಅದು ಏನು ಗೊತ್ತಾ ಅಂದರೆ ಅಂಗಡಿ ಎಲ್ಲ ಮಾಡಿರಬೇಕು ಅಂತ ಅವರು ಎಲ್ಲ ಹೇಳಿದರು. ಇದೆಯಾ ಅಂತ ಹೇಳಿದ್ದಕ್ಕೆ ಹೌದು, ನನ್ನ ಅಂಗಡಿ ಇರೋದ್ಕಿಂತ ಅಂಗಡಿ ಇದೆ, ಮತ್ತು ನಿಮ್ಮದು ಎಷ್ಟು ಜನ ಎಲ್ಲ ಮೆಂಬರ್ಗಳಿದ್ದೀರಾ ಮನೆಯಲ್ಲಿ ಅಂದರೆ ಎಷ್ಟು ಜನ ಇದ್ದೀರಾ ಮನೆಯಲ್ಲಿ ಎಲ್ಲ ಇನ್ಫಾರ್ಮೇಷನ್ನ ತೊಗೊಂಡ್ರು. ನಿಮಗೂ ಕೂಡ ಈ ಥರ ಕಾಲ್ ಮಾಡಿದ್ದಾರೆ, ಈ ಥರ ನಿಮಗೆ ಎಂಕ್ವೈರಿ ಮಾಡಿದ್ದಾರೆ ಅನ್ನೋದನ್ನ ಈ ವಿಡಿಯೋ ನೋಡಿದ್ರೆ ನಿಮಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಇದು ಮಧ್ಯದಲ್ಲಿ ಹಾಕಿದ್ದೀನಿ, ಇದನ್ನು ವಾಯ್ಸ್ ಓವರ್ ಜೊತೆ ಮಧ್ಯದಲ್ಲಿ ನಾನು ಇದನ್ನು ಕೊಟ್ಟಿದ್ದೀನಿ. ಹಂಗಾಗಿ ನೀವು ಎಲ್ಲರೂ ಯೂಸ್ ಮಾಡಿಕೊಳ್ಳೇಬೇಕು ಫ್ರೆಂಡ್ಸ್. ಇದು ಕ್ಯಾಟಗಿರಿ ಕೊಟ್ಟಿಲ್ಲ, ಯಾವುದೇ ಜಾತಿಗಳ ಇದಿಲ್ಲ. ಅದು ಲೇಡೀಸ್ಗೆ, ಮಹಿಳೆಯರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಎಲ್ಲನೂ ಇವಾಗ ನಾವೊಂದು ಏನಾದ್ರು ಒಂದು ಬಿಸ್ನೆಸ್ ಮಾಡ್ತೀವಿ, ಒಂದು ಟೈಲರಿಂಗೇ ಮಾಡ್ತೀವಿ ಅಂತ ಅಂದರೆ ನಾವು ಕೈಯಲ್ಲಿ ದುಡ್ಡು ಇಟ್ಕೊಂಡು ಮಾಡೋಕ್ಕಾಗಲ್ಲ. ಈ ಥರದ್ದನ್ನು ಇವನ್ನ ನಾವು ಯೂಸ್ ಮಾಡ್ಕೋಬೇಕು. ಇದು ಮೋದಿ ಮಾಡಿರುವಂಥ ಇದು ಸ್ಕೀಮ್ ಇದು. ಹಾಗಾಗಿ ನೀವು ಆದಷ್ಟು ನೀವು ಯೂಸ್ನ ಮಾಡ್ಕೊಳ್ಳಿ. ತುಂಬ ಕೆಲವೊಂದು ತುಂಬ ಡೀಟೇಲಾಗಿ ನಿಮಗೆ ವೀಡಿಯೋಸ್ಗಳನ್ನ ಮಾಡಿರ್ತಾರೆ, ಅವೆಲ್ಲ ನೋಡಿ ಆದಷ್ಟು ನಿಮಗೂ ಕೂಡ ಇದು ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ನಾನು ಕೂಡ ಹಾಕಿ ಬಂದಿದ್ದೀನಿ, ನಮ್ಮ ಫ್ರೆಂಡ್ಸ್ಗಳು ಎಲ್ಲ ಕೂಡ ಹಾಕಿದ್ದೀವಿ. ಅದು ಟ್ರೈನಿಂಗು ಎಲ್ಲಿ ಕೊಡ್ತಾರೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಆದಷ್ಟು ಟ್ರೈನಿಂಗು ಅವರವರ ತಾಲೂಕಿಗೆ ಸಂಬಂಧಿಸಿದಂತೆ ಕೊಡ್ತಾರೆ ಅಂತ ಅನ್ನಂಗಾಯಿತು. ನಮ್ಗೆ ಇನ್ನೂ ಅದ್ರ ಬಗ್ಗೆ ಯಾವುದೇ ರೀತಿಯಾದ ಮಾಹಿತಿ ಇಲ್ಲ. ನನಗೇನಾದರೂ ಮಾಹಿತಿ ನನಗೆ ಮುಂಚಿತವಾಗಿ ಸಿಕ್ಕಿದರೆ ಖಂಡಿತವಾಗ್ಲೂ ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ. ಇದರಲ್ಲೇನು ಸಪ್ರೇಟ್ ವೀಡಿಯೋ ಇಲ್ಲ ಫ್ರೆಂಡ್ಸ್. ಆದಷ್ಟು ಈ ವಿಡಿಯೋ ಜೊತೆನೇ ನಾನು ನಿಮಗೆ ಹೇಳಿದ್ದೀನಿ. ಆದಷ್ಟು ನೀವು ಇದಕ್ಕೆ ಅಪ್ಲಿಕೇಶನ್ನ ಹಾಕಿ. ಇದಕ್ಕೆ ಯಾವುದೇ ರೀತಿಯಾದ ಕಾರ್ಡು ಮಾಡಲ್ಲ ಫ್ರೆಂಡ್ಸ್, ಹೇಳ್ತಾ ಇಲ್ವಾ, ಯಾವುದೇ ರೀತಿಯಾದ ಕಾರ್ಡು ಮಾಡಲ್ಲ. ನಾವು ಹೋಗಿ ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ನಾವು ಅಪ್ಲಿಕೇಶನ್ನ ಹಾಕಬೇಕು. ಅಪ್ಲಿಕೇಶನ್ಗೆ ಬೇಕಾಗಿರೋವಂಥದ್ದು ಇದು ಬಂದುಬಿಟ್ಟು ಒಂದು ಪಾಸ್ಬುಕ್ ಬೇಕು ನಿಮ್ಮದು, ಮತ್ತು ನಿಮ್ಮದು ಆಧಾರ್ ಕಾರ್ಡ್ ಬೇಕು, ಮತ್ತು ರೇಷನ್ ಕಾರ್ಡು ಕೇಳ್ತಾರೆ ಎಷ್ಟು ಜನ ಮೆಂಬರ್ ಇದ್ದಾರಾ ಅಂತ. ನಮಗೆ ಅಲ್ಲಿ ಕೇಳಿರೋದು ನೀವು ಎಷ್ಟು ಜನ ಮೆಂಬರ್ ಇದ್ದೀರಾ ಅಂತ. ನನಗೆ ಅವ್ರು ಕಾಲ್ ಮಾಡಿರೋದು ಕೇಳಿರೋದು ನಂಗೆ ಅದನ್ನೇ. ನನಗೆ ಅದ್ರಲ್ಲಿ ನಾನೇನು ಮುಚ್ಚುಮರೆ ಏನೂ ಮಾಡಿಲ್ಲ. ನಾನು ಏನು ಎಷ್ಟು ಜನ ಇದ್ದೀವಿ ಅಷ್ಟು ಜನ ಎಲ್ಲ ನಾನು ಕ್ಲಿಯರಾಗಿ ಕೊಟ್ಟಿದ್ದೀನಿ, ಹೇಳಿದ್ದೀನಿ ಅವ್ರಿಗೆ. ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಮತ್ತೆ ಅವರು ಹೇಳ್ತೀವಿ ಅಂತ ಹೇಳಿದ್ದಾರೆ, ಅಥವಾ ಮೆಸೇಜ್ ಮೂಲಕ ಬರುತ್ತೋ ಅದು ಅಂತೂ ಗೊತ್ತಿಲ್ಲ. ಇನ್ನೂ ಪ್ರೊಸೀಜರ್ ಸ್ವಲ್ಪ ಇನ್ನೂ ಮುಂದೆ ಇದೆ. ಲಾಸ್ಟ್ ಡೇಟು ಇನ್ನು ಯಾವಾಗ ಅಂತಲೂ ಕೂಡ ಗೊತ್ತಿಲ್ಲ. ಹೋಗಿ ಆದಷ್ಟು ತುಂಬ ತಡ ಮಾಡಬೇಡಿ, ಹಾಕೋರೆಲ್ಲ ಹೋಗಿ ಬೇಗ ಹಾಕಿ ಅಂತ ಹೇಳ್ತೀನಿ. ಇವಾಗ ನೋಡಿದ ಈಗ ಡಿಸೈನ್ ವಿಚಾರಕ್ಕೆ ಬರೋಣ. ಇವಾಗ ನೋಡ್ತಾ ಇದ್ದೀರಲ್ವ, ಇಲ್ಲಿ ಈ ಥರ ನಾನು ಸ್ವಲ್ಪ ಕೆಳಗಡೆ ಗ್ಯಾಪೇ ಬಿಟ್ಕೊಂಡಿದ್ದೀನಿ. ಇಲ್ಲಿ ಎರಡು ಕಲರ್ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಲೀಫ್ಗೆ, ಇದು ಲೀಫೇ ಮಾಡ್ತಾ ಇರೋದು ನಾನು. ಅದರಲ್ಲಿ ಅರ್ಧ ಕಲರ್ ಬಂದ್ಬಿಟ್ಟು ನಾನು ಗ್ರೀನ್ ಮಾಡ್ಕೊತಾ ಇದ್ದೀನಿ.
ಇನ್ನು ಅರ್ಧ ಕಲರ್ ಬಂದ್ಬಿಟ್ಟು ನಾನು ಸ್ಯಾರಿ ಕಲರಲ್ಲೇ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇವಾಗ ನಾನು ಇಲ್ಲಿ ಗ್ರೀನ್ ಫಿಲ್ ಮಾಡ್ತಾಯಿದ್ದೀನಿ. ಅಂದರೆ ಇದು ಸ್ವಲ್ಪ ಎಲ್ಲವೂ ನಿಮ್ಗೆ ಲೈಟಾಗೆ ಕಾಣಿಸ್ತಾ ಇದ್ದಾವೆ, ಹಂಗಾಗಿ ನಿಮಗೆ ಆ ಥರ ಅನಿಸುತ್ತೆ. ನೋಡಿ, ಎಲ್ಲದಕ್ಕೂ ನಾನು ಫಿಲ್ನ ಮಾಡ್ಕೊಂಡಿದ್ದೀನಿ. ಇನ್ನೇನು ಆಲ್ರೆಡಿ ಹತ್ತತ್ರ ಡಿಸೈನೇ ಫಿನಿಶಿಂಗ್ ಆಗಕ್ಕೆ ಬಂದಿದೆ. ಫಿನಿಶಿಂಗ್ ಆದಮೇಲೂ ಕೂಡ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಲಾಸ್ಟಲ್ಲಿ ನಾನು ಶಾರ್ಟ್ಸ್ ಮಾಡಿ ಹಾಕಿದ್ದೀನಿ, ಶಾರ್ಟ್ಸ್ ಇವತ್ತು ಹಾಕಿದ್ದೀನಿ. ನಾಳೆ ಈ ವಿಡಿಯೋ ನಿಮಗೆ ಬರುತ್ತೆ, ಆವಾಗ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಬಂದಿದೆ ಡಿಸೈನು ಅಂತ. ನಾನು ತಮ್ನೈಲಲ್ಲಿ ವಿಶ್ವಕರ್ಮದು ಇದ್ರ ಬಗ್ಗೆನೂ ಹಾಕಿರ್ತೀನಿ, ನೋಡಿ ನೀವು. ನಾನು ವರ್ಕ್ ಜೊತೆಗೆ ನಾನು ನಿಮಗೆ ಆ ಇನ್ಫಾರ್ಮೇಷನ್ನು ಕೊಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಆದಷ್ಟು ನೋಡಿ ನಾನು ಈ ಥರ ನೀಟಾಗಿ ಗೋಲ್ಡ್ ಕಲರಲ್ಲೇ ಹೈಲೈಟ್ ಮಾಡ್ತಾಯಿದ್ದೀನಿ ಡಿಸೈನ್ನ. ಇವಾಗ ಫಿಲ್ ಆಗಿದೆ ಆಲ್ರೆಡಿ, ಎರಡು ಕಲರಲ್ಲಿ ನಾನು ಲೀಫ್ನ ಫಿಲ್ ಮಾಡ್ಕೊಂಡಿದ್ದೀನಿ. ಆ ಫಿಲ್ಲಿಗೆ ನಾನು ಗೋಲ್ಡ್ ಕಲರಲ್ಲಿ ನಾನು ಹೈಲೈಟ್ನ ಮಾಡ್ತಾಯಿದ್ದೀನಿ. ಗೋಲ್ಡ್ ಕಲರಲ್ಲಿ ಹೈಲೈಟ್ ಮಾಡಿದ್ಮೇಲಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್ ಇದು. ಇವಾಗ ನೋಡಿ ಗೊತ್ತಾಗ್ತಾ ಇದೆ ಅಲ್ವಾ ನಿಮಗೆ. ಲಾಸ್ಟಿಗೆ ನಾನು ಹಾಕ್ತೀನಿ ಅದರದ್ದು ವೀಡಿಯೋ ನಾನು ಹಾಕ್ತೀನಿ. ಏನೆನ್ನಿಸ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ, ವಿಡಿಯೋ ಬಗ್ಗೆ ಏನನ್ನಿಸ್ತು, ಮತ್ತು ನಾನು ಇವತ್ತು ಕೊಟ್ಟಿರೋಂಥ ಟಿಪ್ಸ್ ಬಗ್ಗೆ ನಿಮಗೆ ಏನನ್ನಿಸ್ತು, ನಿಮಗೆ ಯೂಸ್ ಆಗುತ್ತಾ ಅಂತ ಅಥವಾ ಆಗಲ್ವಾ, ಏನಾರು ಏನು ಇನ್ಫಾರ್ಮೇಷನ್ ನಮಗೆ ಗೊತ್ತಿರೋಷ್ಟು ಖಂಡಿತ ನಾನು ಕೊಡ್ತೀನಿ. ಹಂಗಾಗಿ ಇವಾಗ ನೋಡಿ ಫುಲ್ ಎಲ್ಲ ಹೈಲೈಟ್ನ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ, ನಾನು ಕೇಳೋದಿಷ್ಟೇ, ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಆದಷ್ಟು ವೀಡಿಯೋಸ್ಗೆ ನೀವು ಒಂದು ಒಳ್ಳೊಳ್ಳೆ ಒಂದು ಲೈಕ್ನ ಕೊಡಿ ನನಗೆ. ಎಲ್ಲರೂ ವಿಶ್ವಕರ್ಮ ಇದನ್ನು ಅಪ್ಲಿಕೇಶನ್ ಹಾಕಿ ಅದರಿಂದ ಹಾಕೋದ್ರಿಂದ ಏನು ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಥರ ತಗೋತಾ ಇದ್ದಾರೆ ಫ್ರೆಂಡ್ಸ್. ಅಮೌಂಟು ನಾನು ಎಷ್ಟು ಕೊಟ್ಟಿದ್ದೀನಿ ಅಥವಾ ಎಷ್ಟು ಅಂತ ನಾನು ಹೇಳಲ್ಲ. ಕೆಲವೊಬ್ಬರು ಕಡಿಮೆ ಹೇಳ್ತಾರೆ, ಕೆಲವೊಬ್ಬರು ಜಾಸ್ತಿ ಹೇಳ್ತಾರೆ. ಅಯ್ಯೋ ಇವ್ರು ಇಷ್ಟು ಹೇಳಿದರು, ಇಲ್ಲಿ ಇಷ್ಟು ತೊಗೊಂಡ್ರು ಅನ್ನಂಗೆ ಆಗಬಾರ್ದು. ಅಲ್ಲಿ ನಿಮ್ಮ ಕಂಪ್ಯೂಟರ್ ಸೆಂಟ್ರಲ್ಲಿ ಆ ಇದಕ್ಕೆ ಅಪ್ಲಿಕೇಶನ್ ಹಾಕೋಕ್ಕೆ ಎಷ್ಟು ಅಂತ ಚಾರ್ಜ್ ಹೇಳ್ತಾರೆ, ಅಷ್ಟು ಚಾರ್ಜಾಗಿ ಕೊಡಿ ನೀವು. ಗೊತ್ತಿಲ್ಲ ನನಗೆ, ನನ್ನ ಫ್ರೆಂಡ್ ಹೇಳಿದ್ದು ಕಡಿಮೆ, ಇವ್ರು ಹೇಳಿದ್ದು ನನಗೆ ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಬಟ್ ಜಾಸ್ತಿ. ಹಂಗಾಗಿ ನಾನು ಯಾವುದೇ ನಿಖರವಾಗಿ ಇಷ್ಟೇ ಕೊಡಬೇಕು, ಅದಕ್ಕೆ ಇಷ್ಟೇ ಇದೆ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ಇವಾಗ ನೋಡಿ ಆಲ್ಮೋಸ್ಟು ಡಿಸೈನು ಎಂಡ್ ಆಗಕ್ಕೆ ಬಂತು. ನಿಮಗೆ ಗೊತ್ತಾಗ್ತಾ ಇದೆ ನಾನು ಈಗ ಹೈಲೈಟ್ ಮಾಡಿದ್ಮೇಲೂ ಡಿಸೈನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೋಡಿ ಈ ಥರ ನಿಮಗೆ ಡಿಸೈನು ಬಂತು.